ಗೆಳೆಯರೇ, vydyaloka ದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಅಸ್ತಮ ಇದೊಂದು ಹಲವರನ್ನು ಕಾಡುವ ಶ್ವಾಸಕೋಶದ ಸಮಸ್ಯೆ. ಇದು ಮಕ್ಕಳಿಗೂ ಬರುತ್ತೆ, ಹಿರಿಯರಿಗೂ ಬರುತ್ತೆ. ಮಕ್ಕಳಿಗೆ ಅಸ್ತಮ ಇದ್ದರೆ ಮಕ್ಕಳು, ತಂದೆ ತಾಯಿ ಎಲ್ಲರಿಗೂ ಸಂಕಟ, ಯಾರಿಗೂ ನೆಮ್ಮದಿಯಿಂದ ನಿದ್ರೆ ಇಲ್ಲ. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಅಸ್ತಮ ತೀವ್ರ ತೊಂದರೆ ಕೊಡುತ್ತೆ. ಗೆಳೆಯರೇ, ಕಿಡ್ನಿ, ಅಸಿಡಿಟಿ, ಅಲರ್ಜಿ, ಹೊಟ್ಟೆ ಉಬ್ಬರ, ಕರುಳಿನ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ayurveda ಪಾರಂಪರಿಕ ಔಷಧಿಗಳಿಗೆ ಸಂಪರ್ಕಿಸಿ ಸೂರ್ಯಕಾಂತ್ ಸಜ್ಜನ್, 99160 22679. ಆ್ಯಕ್ಚುಲಿ ನಮ್ಮ ಶರೀರ ಹೊರಗಿನ ಪ್ರತಿಯೊಂದು ವಸ್ತುಗಳಿಗೆ ಪ್ರತಿಕ್ರಿಯೆ ತೋರಿಸುತ್ತೆ. ಅಂದರೆ ಅಪಾಯಕರ ವಸ್ತುಗಳಿಂದ, ವಿಷಕಾರಕ ಆಹಾರಗಳಿಂದ, ಸೂಕ್ಷ್ಮ ಜೀವಿಗಳಿಂದ ನಮ್ಮ ಶರೀರನ ಕಾಪಾಡೋಕ್ಕೆ ಪ್ರಯತ್ನ ಪಡುತ್ತೆ. ಆದರೆ ಕೆಲವರ ದೇಹ ಇದಕ್ಕೆಲ್ಲ ತೀವ್ರ ಪ್ರತಿಕ್ರಿಯೆ ತೋರಿಸುತ್ತೆ. ಆಗ ಅಸ್ತಮ ಸಮಸ್ಯೆ ಹೆಚ್ಚಾಗುತ್ತೆ. ಅಸ್ತಮ ಇರುವವರಿಗೆ ಕೆಮ್ಮು, ದಮ್ಮು, ಉಸಿರಾಟದ ತೀವ್ರ ತೊಂದರೆ ಇರುತ್ತೆ. ಅದರಲ್ಲೂ ರಾತ್ರಿ ಊಟ ಆದ ಮೇಲೆ ಮಲಗುವಾಗ ಮತ್ತು ಬೆಳಿಗ್ಗೆ ಗಂಟಲಿನಲ್ಲಿ ಶಬ್ದ ಬರುತ್ತೆ. ಜೊತೆಗೆ ಕೆಮ್ಮಿ ಕೆಮ್ಮಿ ಸಾಕಾಗುತ್ತೆ. ಎದೆ ಭಾಗದಲ್ಲಿ ಬಿಗಿದಂತಾಗುತ್ತೆ. ಧೂಳು, ತಂಪಾದ ವಾತಾವರಣ ಇದ್ದರೆ ಅತಿಯಾದ ಉಸಿರಾಟದ ತೊಂದರೆ ಆಗುತ್ತೆ. ತಂಪು ಪಾನೀಯ ಮತ್ತೆ ಕೆಲವು ಆಹಾರಗಳಿಂದ ತೀವ್ರ ಅಲರ್ಜಿ ಉಂಟಾಗುತ್ತೆ. ಆದ್ದರಿಂದ ಮನೆಯೆಲ್ಲ ಧೂಳು ಆದಾಗ ಆಗಾಗ ನೀರು ಸಿಂಪಡಿಸಿ ಸ್ವಚ್ಛಗೊಳಿಸಿ. ಸಾಕು ಪ್ರಾಣಿಗಳಿಂದ ಆದಷ್ಟು ದೂರವಿರಿ. ಬೆಡ್ರೂಮ್ ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಹಾಸಿಗೆಗಳನ್ನು ವಾರದಲ್ಲಿ 2 ಬಾರಿ ಸ್ವಚ್ಛಗೊಳಿಸಿ. ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಅಂದರೆ ಮೊಸರು, ಮಜ್ಜಿಗೆ, ತುಪ್ಪ ಇವುಗಳಿಂದ ದೂರವಿರಿ. ಗೋಧಿ ಮತ್ತು ಮೈದಾ ಉಪಯೋಗಿಸಿ ತಯಾರಿಸಿದ ಆಹಾರಗಳನ್ನು ಹೆಚ್ಚಾಗಿ ತಿನ್ನಬೇಡಿ. ಬೇಳೆಕಾಳು ಮತ್ತು ಸಿರಿಧಾನ್ಯಗಳನ್ನು ಕೂಡ ತಿನ್ನಬೇಡಿ. ಹುಳಿಯಾದ ಆಹಾರ ಮತ್ತು ಹಣ್ಣುಗಳನ್ನು ಸೇವಿಸಬೇಡಿ. ಎಣ್ಣೆಯಲ್ಲಿ ಕರಿದ ಆಹಾರನ ಸಂಪೂರ್ಣವಾಗಿ ಬಿಡಬೇಕು. ಹೊಗೆ, ಧೂಳು ಮತ್ತು ಶೀತ ಗಾಳಿಗಳಿಂದ ದೂರವಿರಿ. ಮಾಂಸಾಹಾರವನ್ನು ಮಿತಗೊಳಿಸಿ ಅಥವಾ ಸಂಪೂರ್ಣವಾಗಿ ತ್ಯಜಿಸಿ. ಸ್ವೀಟ್ಸ್ಗಳನ್ನು ಸ್ವಲ್ಪ ಮಿತಿಯಾಗಿ ತಿನ್ನಿ. ಹುಳಿ, ಉಪ್ಪು, ಖಾರ, ಮಸಾಲೆ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಮಾಡಿ. ನಿಮಗೆ ಯಾವುದರಿಂದ ಅಸ್ತಮ ತೀವ್ರ ಹೆಚ್ಚಾಗುತ್ತೆ ಅದನ್ನು ಅವಾಯ್ಡ್ ಮಾಡೋಕೆ ಪ್ರಯತ್ನಿಸಿ. ತೀವ್ರ ಅಸ್ತಮ ತೊಂದರೆ ಇದ್ದರೆ ಇನ್ಹೇಲರ್ ಯಾವಾಗಲೂ ನಿಮ್ಮ ಹತ್ತಿರ ಇರಲಿ. ನಿಖರ ಆರೋಗ್ಯ ಮಾಹಿತಿ ನೀಡುವ vydyaloka ಹಾಗೂ healthvision ಮಾಸಪತ್ರಿಕೆ ಓದಿರಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 8197554373. ಗೆಳೆಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇನೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ನೋಟಿಫಿಕೇಷನ್ ಒತ್ತೋದನ್ನು ಮರಿಬೇಡಿ. ವಂದನೆಗಳು.